ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ನಾನು ನಂಜುಂಡ ಕವಿ ಬರೆದಂತಹ ಪಂಪಾಪುರಿಯ ವಿಭ್ರಮ ಅನ್ನುವಂತಹ ಕಾವ್ಯ ಭಾಗದ ಸಾರಾಂಶವನ್ನು ಹಾಕ್ತಾ ಇದ್ದೇನೆ ವಿದ್ಯಾರ್ಥಿಗಳೇ. ಈ ಪಂಪಾಪುರಿ ಅನ್ನುವಂಥದ್ದು ಈಗಿನ ಹಂಪೆ. ಹಂಪೆಗೆ ಇದ್ದಂತಹ ಪುರಾತನ ಹೆಸರು ಪಂಪಾಪುರಿ ಅಂತ. ಪಂಪಾಪುರಿಯ ಒಂದು ವರ್ಣನೆಯನ್ನು ಮಾಡುವಂಥದ್ದಿಲ್ಲಿ ಪಂಪಾಪುರಿಯ ವಿಭ್ರಮ ಎನ್ನುವಂತಹ ಈ ಕಾವ್ಯ ಭಾಗವನ್ನು ನಂಜುಂಡ ಕವಿಯ ರಾಮನಾಥ ಚರಿತೆ ಅಥವಾ ಕುಮಾರರಾಮನ ಸಾಂಗತ್ಯದಿಂದ ಆರಿಸಲಾಗಿದೆ. ವಿಜಯನಗರ ಸ್ಥಾಪನೆಗೂ ಪೂರ್ವದಲ್ಲಿ ಹಂಪೆಯು ಪ್ರಸಿದ್ಧ ಪಟ್ಟಣವಾಗಿತ್ತು. ಅದು ಕುಬೇರನ ಹಾಗೂ ದೇವೇಂದ್ರನ ರಾಜಧಾನಿಯ ವೈಭವವನ್ನು ಹೊಂದಿತ್ತು ಎಂದು ಹೇಳುವಂಥ ನಂಜುಂಡ ಕವಿ ಇಲ್ಲಿನ ಚರಾಚರ ವಸ್ತುಗಳೆಲ್ಲವನ್ನೂ ಕೂಡ ವರ್ಣಿಸಿದ್ದಾನೆ. ಕೋಟೆ ಕೊತ್ತಲ ಇರ್ಬೋದು, ನದಿ, ಉದ್ಯಾನ, ದುಂಬಿ, ಪಕ್ಷಿ, ಹೂವು, ಮರ, ಹಣ್ಣು ಮೊದಲಾದ ಪ್ರಕೃತಿಯ ಎಲ್ಲ ವಸ್ತುಗಳು ಕೂಡ ಈ ಕವಿಯ ವರ್ಣನೆಗೆ ನಿಲುಕಿವೆ. ವಿಜಯನಗರ ವೈಭವ ಕಾಲದಲ್ಲಿದ್ದ ಈ ಕವಿಯು ತನ್ನ ರಾಮನಾಥ ಚರಿತ್ರೆಯಲ್ಲಿ ಕರ್ನಾಟಕದ ವರ್ಣನೆ, ಪಂಪಾಪುರದ ವರ್ಣನೆ ಮತ್ತು ಕಂಪಿಲನ ಹೊಸಮಲೆ ದುರ್ಗದ ವರ್ಣನೆಯನ್ನು ಕೂಡ ಮಾಡಿದ್ದಾನೆ. ಪಂಪಾಪುರದ ವಿಭ್ರಮಕ್ಕಾಗಿ ಇಲ್ಲಿ ಒಟ್ಟಿಗೆ 109 ಪದ್ಯಗಳಿವೆ. ಇವುಗಳಲ್ಲಿ 25 ಪದ್ಯಗಳನ್ನು ಇಲ್ಲಿ ನಿಮಗೆ ಈ ವರ್ಷದ ನಿಮ್ಮ ಟೆಕ್ಸ್ಟ್ ಬುಕ್ಕಲ್ಲಿ ಆಯ್ದುಕೊಳ್ಳಲಾಗಿದೆ. ಇಂದು ಹಂಪೆಯು ವಿಶ್ವ ಪರಂಪರೆಯ ತಾಣಗಳಲ್ಲಿ ಒಂದು ಎಂದು ಕೀರ್ತಿ ಪಡೆದ ಈ ಹಿನ್ನೆಲೆಯೊಳಗೂ ನಂಜುಂಡ ಕವಿಯ ಪಂಪಾಪುರಿಯ ವರ್ಣನೆ ಸಾರ್ವತ್ರಿಕ ಔಚಿತ್ಯವನ್ನು ಪಡೆಯುವುದು ನಮ್ಮ ರಾಷ್ಟ್ರೀಯತೆಗೆ ಹೆಗ್ಗುರುತಾಗುವುದು ಎಂಬುದು ಕನ್ನಡಿಗರಿಗೆ ಹೆಮ್ಮೆಯ ಸಂಗತಿಯಾಗಿದೆ. ಸರಿ ವಿದ್ಯಾರ್ಥಿಗಳೇ, ಈಗ ನಾವು ಇದರ ಸಾರಾಂಶವನ್ನು ನೋಡ್ತಾ ಹೋಗೋಣ. ಈ ಪಂಪಾಪುರ ಅನ್ನುವಂಥದ್ದು ಒಂದು ನಯನ ಮನೋಹರವಾದಂಥ ಒಂದು ಸುಂದರವಾದ ನಗರ. ಇದು ಅಳಕಾಪುರಿ. ಅಳಕಾಪುರಿ ಅನ್ನುವಂಥದ್ದು ಕುಬೇರನ ಒಂದು ರಾಜಧಾನಿಯೇ, ಕುಬೇರನ ರಾಜ್ಯವೇ ಒಂದು ಬಂತೋ ಎನ್ನುವ ಹಾಗೆ ಈ ಅಳಕಾಪುರಿಯೇ ತಾನಿರುವ ಸ್ಥಳವನ್ನು ಬಿಟ್ಟು ಬಂದು ಈ ಭೂಮಿಯಲ್ಲಿ ತಳವೂರಿತೇನೋ ಎಂಬಂತೆ ಪುರ ರಾಜಧಾನಿ, ಪುರ ರಾಜಧಾನಿ ಅಂದರೆ ದೇವತೆಗಳ ರಾಜಧಾನಿಯೇ ಇಳಿದು ಇಲ್ಲಿಗೆ ಬಂದಿತೇನೋ ಎಂಬಂತೆ ಪಂಪಾಪುರಿ ನಗರಿ, ನಗರಿ ಅಂದರೆ ಪಟ್ಟಣ, ಈ ಪಂಪಾಪುರಿ ನಗರಿ ಕಣ್ಣಿಗೆ ಚೆಲುವಾಗಿ ಕಂಗೊಳಿಸುತ್ತಿದ್ದಿತು. ಇದು ಕಿನ್ನರರ ಪುರಿಯೋ, ಕಿಂಪುರುಷರ ನಗರಿಯೋ, ಸಂಪನ್ನ ಗರುಡರ ಪಟ್ಟಣವೋ, ಪನ್ನಗರ ರಾಜಧಾನಿಯೋ, ಪನ್ನಗ ಅಂದರೆ ಸರ್ಪಗಳು, ಇವರ ರಾಜಧಾನಿಯೋ ಎಂಬಂತೆ ಕಂಗೊಳಿಸುತ್ತಿದ್ದಿತು. ಅಲಕಾವತಿ, ಭೋಗವತಿ, ಅಮರಾವತಿ, ಅಳುಕಿಯಾಪುರಗಳೇ ಚೆಲುವಾಗಿ ನೆಲ ಮುಗಿಲುಗಳಿಗೆ ದೆಸೆ ದೆಸೆಗಳಿಗೆ ಹಬ್ಬಿದವೋ ಏನೋ ಎಂಬಂತೆ ಈ ಪಂಪಾಪುರಿ ಕಣ್ಣಿಗೆ ಬಹಳ ಸುಂದರವಾಗಿ ಶೋಭಿಸ್ತಾ ಇತ್ತು. ಬ್ರಹ್ಮದೇವ ಪಂಪಾಪುರಿ ಹಾಗೂ ಅಮರಾವತಿಗಳು ಎರಡನ್ನೂ ತೂಗಲು ಅಮರಾವತಿ ಹಗುರವಾಗಿ ಗಗನಕ್ಕೆ ಏರಿ ಪಂಪಾಪುರ ಭಾರವಾಗಿ ಈ ಭುವನಕ್ಕೆ ಇಳಿಯಿತಂತೆ. ಅಂದರೆ ಬ್ರಹ್ಮದೇವನೇ ಈ ಎರಡು ಪಟ್ಟಣಗಳನ್ನು ಯಾವುದು ಹಿರಿದು ಯಾವುದು ಕಿರಿದು ಎಂದು ತೂಗಲು ಶುರು ಮಾಡಿದಾಗ ಈ ಪಂಪಾಪುರಿ ಹಾಗೂ ಅಮರಾವತಿ ಎರಡನ್ನೂ ತೂಗುವಾಗ, ಅಳೆಯುವಾಗ ಈ ಅಮರಾವತಿ ಹಗುರವಾಗಿ ಮೇಲಕ್ಕೇರಿತಂತೆ. ಅಂದರೆ ದೇವತೆಗಳ ರಾಜ್ಯವಾಗಿ ಮೇಲಕ್ಕೇರಿತು. ಈ ಪಂಪಾಪುರ ಇದೆಯಲ್ಲ, ಅದು ಭಾರವಾಗಿ ಈ ಭುವನಕ್ಕೆ ಇಳಿಯಿತು. ಈ ಹಂಪೆ ಇಲ್ಲಿ ಭುವನಕ್ಕೆ, ಈ ನೆಲದಲ್ಲಿ ಇದೆ ಅನ್ನುವಂಥದ್ದು. ಹಾಗೆಯೇ ಕವಿ ಹೇಳ್ತಾರೆ, ಸಿರಿಯಿಂದ ಸೊಕ್ಕಿದ ಸುರರ ರಾಜಧಾನಿಯನ್ನು ಲೀಲೆಯಿಂದ ಪಂಪಾನಗರಿ ಗೆದ್ದ ಸಂಕೇತದ ಧ್ವನಿಗಳು ಏನೋ ಎಂಬಂತೆ ಪಂಪಾನಗರದಲ್ಲಿ ಈ ಬಾವುಟಗಳು ಶೋಭಿಸ್ತಾ ಇದ್ವು. ಹಾಗೆಯೇ ಪಂಪಾನಗರಿಯ ವರ್ಣನೆಯನ್ನು ಆ ಬಳಿಕ ಕವಿ ನಂಜುಂಡ ಕವಿ ಹೀಗೆ ಹೇಳ್ತಾರೆ. ಆ ನಗರಿಯ ಬನದ ವರ್ಣನೆಗೆ ತೊಡಗುತ್ತಾನೆ. ಮೊದಲು ಆ ಬನ ಹೇಗಿತ್ತು ಅನ್ನುವಂಥದ್ದನ್ನು ಹೇಳ್ತಾರೆ. ಮೊದಲು ಅಲ್ಲಿನ ಕೋಗಿಲೆಗಳ ವರ್ಣನೆಗೆ ಮೊದಲು ಮಾಡುವಂತಹ ನಂಜುಂಡ ಕವಿ ವಿರಹಿಗಳನ್ನು ಅವು ಕಾಡಿಸುವ ಬಗೆಯನ್ನು ಕುರಿತು ಅವನು ಹೇಳ್ತಾನೆ. ಯಾವ ರೀತಿ ಕಾಡಿಸ್ತವೆ ಅಂದರೆ, ದಾರಿಯಲ್ಲಿ ಹೋಗುವ ವಿರಹಿಗಳ ಸುಳಿವನ್ನು ಕಾಮದೇವನಿಗೆ ಮಾಡಿಕೊಡಲು ಕೊಂಬೆಯಲ್ಲಿ ಕುಳಿತು ಸನ್ನೆ ಕೂಗನ್ನು ಕೂಗುವ ಕೋಗಿಲೆಗಳು ಪಂಪಾಪುರದ ಬನದಲ್ಲಿ ಮೆರೆಯುತ್ತಿದ್ದವಂತೆ. ಅಂದರೆ ಈ ಪ್ರೇಮಿಗಳು, ವಿರಹಿಗಳು ಇಲ್ಲಿದ್ದಾರೆ ಎನ್ನುವ ರೀತಿಯಲ್ಲಿ ಆ ಮರದಲ್ಲಿ ಇದ್ದಂತಹ ಆ ಹಕ್ಕಿಗಳು, ಆ ಕೋಗಿಲೆಗಳು ಕಾಮದೇವನಿಗೆ ತೋರಿಸಿಕೊಡ್ತಾ ಇದ್ದವಂತೆ. ಇನ್ನು ಕೊಳವಕ್ಕಿಗಳ ವರ್ಣನೆಯನ್ನು ಮಾಡುತ್ತಾ ಈ ಕೊಳದಲ್ಲಿ ಇರುವಂತಹ ಹಕ್ಕಿಗಳ ವರ್ಣನೆಯನ್ನು ಹೀಗೆ ಮಾಡ್ತಾರೆ. ಜಲದೇವತೆಗೆ ಕಳಕೂಜನದ ಕಳಕಳವನ್ನು ಕಲಿಸುವಂತೆ ಶೋಭಿಸುತ್ತಿದ್ದ ಆ ಕೊಳವಕ್ಕಿಗಳು ಕೋಲಾಹಲದಿಂದ ಪಂಪಾಪುರದ ಉಪವನದಲ್ಲಿ ಶೋಭಿಸುತ್ತಿದ್ದವಂತೆ. ಅಂದರೆ ಜಲದೇವತೆಗೆ ಈ ಹಕ್ಕಿಗಳ ಕೂಜನವನ್ನು ಕೇಳಿಸ್ತಾ ಇದ್ವಂತೆ. ಬಹಳಷ್ಟು ಇಂತಹ ಹಕ್ಕಿಗಳಿಂದ ಕೂಡಿದಂತಹ ಕೊಳಗಳನ್ನು ನಾವು ಅಲ್ಲಿ ಕಾಣಬಹುದು ಎಂದು ಕವಿ ಹೇಳ್ತಾರೆ. ಸುಂದರ ನಡಿಗೆಯ ಹಾಗೆ ಸುಂದರವಾದಂತಹ ನಡಿಗೆಯ ಸಂಪಿಗೆಯ ನೂಪುರ ಕಾಲ್ಗೆಜ್ಜೆ ಹಾಗೂ ಮಾಂದಳಿರ ಕಾಂಚೀಧಾಮಗಳಿಂದ ಅಲಂಕರಿಸಿಕೊಂಡಂತಹ ಕಾಂತೆಯರು ಆ ಬನದಲ್ಲಿ ಕಂಗೊಳಿಸುತ್ತಿದ್ದರಂತೆ. ಹೂವು ಮಿಡಿಗಳಿಂದ ಕೂಡಿದ ಎಸಳ ಆಭರಣಗಳನ್ನು ತೊಟ್ಟ ಕುಸುಮ ಬಾಣದ ಕಮಲ ನೇತ್ರೆಯರು ಆ ಬನದಲ್ಲಿ ಶೋಭಿಸ್ತಾ ಇದ್ರು. ಹೂವು ಹಣ್ಣುಗಳಿಂದ ತುಂಬಿದ ಮರಗಳನ್ನು ಸುತ್ತುತ್ತಾ ಹಣ್ಣುಗಳನ್ನು ಅರಸುವ ಗಿಳಿವಿಂಡುಗಳ ಬಳಗ ಗಿಳಿನುಡಿಗಳಿಂದ ಆ ಬನದಲ್ಲಿ ಎಲ್ಲೆಂದರಲ್ಲಿ ಕೇಳಿಸ್ತಾ ಇದ್ದುವಂತೆ.
ಕತ್ತಲೆ ಸೂರ್ಯನಿಗೆ ಬೆದರಿ ತನ್ನ ಮರಿಗಳನ್ನು ನಿಲ್ಲಿಸಿತೇನೋ ಎಂಬಂತೆ ಕಂಗೊಳಿಸುವ ಸಿಹಿ ನೀರಲ ಹಣ್ಣಿನ ಮರಗಳು, ಕಾಂತಿಯುಕ್ತ ರತ್ನಗರ್ಭದಲ್ಲಿರುವ ರತ್ನಗಳ ಶ್ರೇಷ್ಠ ಫಲಗಳೇನೋ ಎಂಬಂತೆ ಬಿರಿದ ಹಣ್ಣಾದ ಸಿಹಿ ದಾಳಿಂಬೆ ಹಣ್ಣಿನ ಮರಗಳು ಪಂಪಾಪುರದ ಬನದಲ್ಲಿ ಎಲ್ಲೆಂದರಲ್ಲಿ ಕಂಗೊಳಿಸುತ್ತಿದ್ದವು. ಎಳೆದುಂಬಿಯ ಗಾನ, ಕೋಗಿಲೆಗಳ ಕಳನಾದ, ನವಿಲುಗಳ ನಲಿದಾಟ, ನರ್ತನ ಇವೆಲ್ಲವುಗಳಿಂದ ಆ ಬನ, ಆ ತೋಟ, ಆ ಉದ್ಯಾನ ಕಾಮನ ವನನಾಟ್ಯ ನಿಲಯದಂತೆ ಕಂಗೊಳಿಸುತ್ತಿದ್ದವು. ಹಾಗೆ ಇನ್ನು ಪಂಪಾಪುರಿಯ ತೊರೆಗಳು, ನದಿಗಳು, ಕಂದಕಗಳು ಹೇಗಿದ್ದವು ಎನ್ನುವಂತೆ ಆತ ನಂಜುಂಡ ಕವಿ ಈ ರೀತಿಯ ವರ್ಣನೆಯನ್ನು ಮಾಡ್ತಾನೆ. ಅದನ್ನು ಹೀಗೆ ಹೇಳ್ತಾನೆ: ಮಗಳನ್ನು ಅಗಲಲಾರದೆ ಸಮುದ್ರವೇ ಬಂದಿತೇನೋ ಎಂಬಂತೆ ಪಂಪಾನಗರದ ಹೊರಗಿನ ತೊರೆ ನದಿಗಳು ಕಂಗೊಳಿಸುತ್ತಿದ್ದವು. ಜಂಬೂದ್ವೀಪವನ್ನು ಸುತ್ತುವರಿದು ಲವಣಾಂಬು ಅಂದರೆ ಉಪ್ಪು ನೀರಿನ ಸಾಗರವಿದೇನೋ ಎಂಬಂತೆ ಪುರದ ಕೋಟೆಯನ್ನು ಸುತ್ತುವರಿದ ಕಂದಕ ಬೆಡಗನ್ನು ಬೀರುತ್ತಿದ್ದಿತು. ಅಸುರ ಶಿಲ್ಪಿಮಯ ಹಾಗೂ ಪ್ರಾಚೀನ ಋಷಿ ಮಾಂಡವ್ಯರು ಕನಕಶೈಲವನ್ನು ಕಂಡು ಅರಸಿದರು. ಇಳೆಗೆ ಕೆಮ್ಮುಗಿಲ ತುಂಡೇ ಇಳಿದು ಬಂದು ನೆಲೆಸಿತೋ ಎಂಬಂತೆ ಪಂಪಾಪುರದ ಹೊನ್ನಿನ ಕೋಟೆ ಕಂಗೊಳಿಸುತ್ತಿದ್ದಿತು. ವಸುಧೆಯ ಚಿನ್ನವೇ ಬೆಳೆದು ತೆನೆ ಬಿಟ್ಟಿತೇನೋ ಎಂಬಂತೆ ನೋಡುವವರ ಕಂಗಳಿಗೆ ಈ ಹೊನ್ನಿನ ಕೋಟೆ ಕಂಗೊಳಿಸುತ್ತಿತ್ತು. ಮುಗಿಲನ್ನು ಅಳ್ಳರಿಯುವ ಅಂದರೆ ಚುಚ್ಚುವಂತಹ ಗೋಡೆಯ ಮೇಲಿನ ಕೊತ್ತಳ ಕೊತ್ತಳಗಳಿಂದ, ಆ ಕೊತ್ತಳ ಕೊತ್ತಳಗಳ ಶಿಖರ ಶಿಖರಗಳಿಂದ, ಕೋಟೆಯ ಎತ್ತರವಾದ ಗೋಡೆಗಳಿಂದ ಕೂಡಿ ಸುರರ ಪಟ್ಟಣದ ಚೆಲುವೆ ಪಂಪಾನಗರಿಗೆ ಇಳಿದಿದೆಯೋ ಎಂಬಂತೆ ರೋಮಾಂಚಿತರಾಗಿ ಪಂಪಾನಗರಿಯನ್ನು ಅಲ್ಲಿಯ ಜನ, ಅಲ್ಲಿ ಹೋಗ್ತಾ ಇರುವಂಥ ಜನರು ನೋಡ್ತಾ ಇದ್ರು. ಮುಗಿಲನ್ನು ಅಳ್ಳರಿಯುವಂತಹ ಪತಾಕೆ, ಕಳಸ, ಕೋಟೆಗಳಿಂದ ಕೂಡಿದ ಪಂಪಾನಗರಿಯಲ್ಲಿ ಭುವನ ದಿವಿಜ ಭುವನ ಅಂದರೆ ದೇವತೆಗಳ ಭುವನಗಳು, ಇವು ಕೆಳಗಿನವು, ಇವು ಮೇಲಿನವು, ಇವು ಇಂಥವು, ಇವು ಅಂಥವು ಎಂದು ಅವುಗಳ ರಚನೆಯಿಂದ ವಿಭಜಿಸುವಂತಿಲ್ಲ. ಹಲವು ವರ್ಣದ ಮುಗಿಲುಗಳೇ ಆಕಾಶದಿಂದ ಇಳಿದು ಬಂದು ಚೀನಾಂಬರ ಮೊದಲಾದ ಬಟ್ಟೆಯ ಅಂಗಡಿಗಳು ಪಂಪಾಪುರದಲ್ಲಿ ಕಂಗೊಳಿಸುತ್ತಿದ್ದವು. ಚಿನ್ನದ ಕಳಸಗಳ ಕಾಂತಿಯಿಂದ ಬಿಸಿಲು ಬೆಳದಿಂಗಳ ನೆಲೆಯುಪ್ಪರಿಗಳ ಬಳಿ ಬಳಿ ಬಿಳಿ ಪತಾಕೆಗಳಿಂದ ಪಂಪಾಪುರ ಕಂಗೊಳಿಸುತ್ತಾ ಇತ್ತು. ಮತಂಗ ಮೊದಲಾದ ತುಂಗ ಪರ್ವತ, ಚಕ್ರಕೋಟೆ, ತುಂಗಭದ್ರಾ ನದಿ ಇವುಗಳಿಂದ ಸುತ್ತುವರಿದಂಥ ಪಂಪಾವತಿ ದೇವಾಲಯ ನೋಡುವಂತಹ ಕಣ್ಣುಗಳಿಗೆ ಬಹಳ ಚೆಲುವಾಗಿ ರಂಜಿಸ್ತಾ ಇತ್ತಂತೆ.
ಹೀಗೆ ನಂಜುಂಡ ಕವಿ ಆ ಪಂಪಾಪುರದ ವೈಭವದ ವರ್ಣನೆಯನ್ನು ಮಾಡುತ್ತಾನೆ. ಪಂಪಾಪುರದ ನಗರ, ಬನ, ಕೋಟೆ, ಕೊತ್ತಲ, ಶಿವ ದೇವಾಲಯ ಈ ಮೊದಲಾದವುಗಳ ಸುಂದರವಾದಂತಹ ವರ್ಣನೆಯನ್ನು ಈ ಕಾವ್ಯ ಭಾಗದಲ್ಲಿ ನಾವು ನೋಡಬಹುದು. ಪಂಪಾಪುರದಲ್ಲಿರುವಂತಹ ಅಳಕಾವತಿ ಪುರ ರಾಜಧಾನಿ, ಪನ್ನಗ ಗರುಡರ ಪಟ್ಟಣ, ಪನ್ನಗ ರಾಜಧಾನಿ ಕಿನ್ನರಪುರಿ, ಕಿಂಪುರುಷರ ನಗರಿ, ಭೋಗವತಿ ಅಮರಾವತಿಗಳು ಎನ್ನುವ ಹಾಗೆ ಕಂಗೊಳಿಸ್ತಾ ಇರುವಂತಹ ಈ ಸುಂದರ ನಗರದಲ್ಲಿ ರಸಭರಿತವಾದಂತಹ ಹೂವು ಹಣ್ಣುಗಳು, ಹಾಗೆ ಮಾವು, ನೀರಲ, ದಾಳಿಂಬೆ ಗಿಡ ಮರಗಳಿಂದ, ಗಿಳಿ ಕೋಗಿಲೆ ನವಿಲುಗಳಿಂದ, ಅವುಗಳ ಇಂಪಾದ ನಾದದಿಂದ ಕಂಗೊಳಿಸ್ತಾ ಇತ್ತು. ಪಂಪಾಪುರಿ ಎತ್ತರವಾದಂತಹ ಕೋಟೆ, ಕೊತ್ತಲ, ಶಿಖರ, ಮುಗಿಲನ್ನೇ ಅಳ್ಳರಿಯದ ಉಪ್ಪರಿಗೆ ಮನೆ, ಶಿವ ದೇವಾಲಯಗಳಿಂದ ರಂಜಿಸ್ತಾ ಇತ್ತು. ಕೋಟೆಯ ಸುತ್ತಲ ಕಂದಕ ಸಾಗರದಂತೆ ರಂಜಿಸ್ತಾ ಇತ್ತು. ಒಟ್ಟಾರೆ ಎಳೆದುಂಬಿಗಳ ಮಧುರಗಾನ, ಗಿಳಿ ಕೋಗಿಲೆ ನವಿಲುಗಳ ಕಲರವನಾದ ಫಲಭರಿತ ನಿಲಯದಂತೆ ಎಳೆಗೆ ರಂಜಿಸ್ತಾ ಇತ್ತು ಅಂತ ಇಲ್ಲಿ ನಂಜುಂಡ ಕವಿ ಹೇಳ್ತಾರೆ. ವಿದ್ಯಾರ್ಥಿಗಳೇ, ಇಲ್ಲಿ ನಿಮಗೆ ಮಾದರಿಯ ಪ್ರಶ್ನೆಗಳು ಈ ಕಾವ್ಯ ಭಾಗದಿಂದ ಪ್ರಶ್ನೆಗಳು ಈ ರೀತಿ ಬರ್ತವೆ. ಪಂಪಾಪುರಿಯ ವಿಭ್ರಮವನ್ನು ನಂಜುಂಡ ಕವಿ ಹೇಗೆ ವಿವರಿಸಿದ್ದಾನೆ ಚರ್ಚಿಸಿರಿ. ಹಾಗೆ ಪಂಪಾಪುರಿಯ ವಿಭ್ರಮ ಕಾವ್ಯ ಭಾಗದಲ್ಲಿ ಪ್ರಕೃತಿ ವರ್ಣನೆ ಹೇಗೆ ಮೂಡಿಬಂದಿದೆ ಚರ್ಚಿಸಿರಿ. ಈ ಹಿಂದೆ ನಾನು ಹೇಳಿದಂಥ ಈ ಸಾರಾಂಶ ಇದೆ ಅಲ್ಲ, ಇದೇ ಸಾರಾಂಶವನ್ನು ನೀವು ಬರೆದ್ರೆ ಸಾಕು. ಹಾಗೆ 4 ಅಂಕಗಳ ಟಿಪ್ಪಣಿಗೂ ಕೂಡ ಪಂಪಾಪುರಿಯ ವಿಭ್ರಮ ಅಂತ ಬರ್ಬೋದು. ಆ ವಿಭ್ರಮಕ್ಕೂ ಕೂಡ ಇದೇ ರೀತಿ ಬರೆಯಿರಿ. ಹಾಗೆ 1 ಅಂಕದ ಪ್ರಶ್ನೆಗಳು, ಪಂಪಾಪುರಿಯ ವಿಭ್ರಮದ ಕಾವ್ಯ ಭಾಗದ ಕರ್ತೃ ಯಾರು ಅನ್ನುವಂಥ ಪ್ರಶ್ನೆಗೆ ಉತ್ತರ ನಂಜುಂಡ ಕವಿ. ಎರಡನೇ ಪ್ರಶ್ನೆ, ಪಂಪಾಪುರಿಯ ವಿಭ್ರಮ ಯಾವ ಕಾವ್ಯದ ಭಾಗ? ಉತ್ತರ ಕುಮಾರರಾಮನ ಸಾಂಗತ್ಯ. ಮೂರನೇ ಪ್ರಶ್ನೆ, ಜಂಬೂದ್ವೀಪ ಎಂದರೇನು? ಉತ್ತರ ಪುರಾಣ ಪ್ರಸಿದ್ಧ ಸಪ್ತ ದ್ವೀಪಗಳಲ್ಲಿ ಒಂದಾದ ಭಾರತ ಜಂಬೂದ್ವೀಪ. ನಾಲ್ಕನೇ ಪ್ರಶ್ನೆ, ಚೀನಾ ದೇಶದ ಬಟ್ಟೆ ಯಾವುದು? ಉತ್ತರ ಚೀನಾಂಬರ. ಐದನೇ ಪ್ರಶ್ನೆ, ಅಂತಕಾಂತಕ ಎಂದರೆ ಯಾರು? ಉತ್ತರ ಶಿವ. ಆರನೇ ಪ್ರಶ್ನೆ, ಪುರಾಣ ಪ್ರಸಿದ್ಧ ಸಪ್ತದ್ವೀಪಗಳು ಯಾವುದು? ಉತ್ತರ ಪ್ಲಕ್ಷ, ಶಾಲ್ಮಲಿ, ಕುಶ, ಕ್ರೌಂಚ, ಶಾಕ, ಪುಷ್ಕರ, ಭಾರತ ಹಾಗೂ ಸುತ್ತಲಿನ ಪ್ರದೇಶ ಪುರಾಣ ಪ್ರಸಿದ್ಧ ಸಪ್ತದ್ವೀಪಗಳು. ಏಳನೇ ಪ್ರಶ್ನೆ, ಲಂಬಣಾಂಬು ವಿಧಾನ ಎಂದರೇನು? ಲಂಬಣಾಂಬು ವಿಧಾನ ಎಂದರೆ ಉಪ್ಪು ನೀರಿನ ಪರ್ವತ. ಲವಣಾಂಬು ವಿಧಾನ ಅಂದರೆ ಉಪ್ಪು ನೀರಿನ ಪರ್ವತ. ಕಂಪಿಲ ಪುತ್ರ ಯಾರು? ಉತ್ತರ ಕುಮಾರರಾಮ. ನಂಜುಂಡ ಕವಿಯ ಕಾವ್ಯ ಯಾವುದು? ಉತ್ತರ ಕುಮಾರರಾಮ ಸಾಂಗತ್ಯ ಅಥವಾ ರಾಮನಾಥ ಚರಿತೆ. ಸರಿ ವಿದ್ಯಾರ್ಥಿಗಳೇ, ಇಲ್ಲಿಗೆ ಪಂಪಾಪುರಿಯ ವಿಭ್ರಮ ಅನ್ನುವಂತಹ ಕಾವ್ಯ ಭಾಗ ಮುಕ್ತಾಯವಾಗ್ತದೆ. ಮುಂದೆ ನಾನು ಇನ್ನೊಂದು ಹೊಸ ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.